ಕ್ರೀಡಾಪಟುಗಳು ಕ್ರೀಡಾ ಜ್ಯೋತಿಯನ್ನು ತರ್ತಾ ಇದ್ದಾರೆ. ಈ ತಂಡದಲ್ಲಿ ನಮ್ಮ ಸಂಸ್ಥೆಯ ಶಾಲಾ ನಾಯಕನಾಗಿರುವ ಪ್ರೀತಮ್ ಹತ್ತನೇ ತರಗತಿ, ಎಂಟನೇ ತರಗತಿಯಲ್ಲಿ ವಲಯ ಮಟ್ಟದಲ್ಲಿ ಆರ್ನೂರು ಮೀಟರ್ ಓಟ ಪ್ರಥಮ, ನಾನೂರು ಮೀಟರ್ ಪ್ರಥಮ, ತಾಲೂಕು ಮಟ್ಟದಲ್ಲಿ ಆರ್ನೂರು ಮೀಟರ್ ಪ್ರಥಮ, ನಾನೂರು ಮೀಟರ್ ಪ್ರಥಮ, ಜಿಲ್ಲಾ ಮಟ್ಟದಲ್ಲಿ ಭಾಗವಹಿಸುವಿಕೆ. ಒಂಬತ್ತನೇ ತರಗತಿಯಲ್ಲಿ ವಲಯ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಭಾಗವಹಿಸಿ ಪ್ರಥಮ ಸ್ಥಾನವನ್ನು ಗಳಿಸಿ ಜಿಲ್ಲಾ ಮಟ್ಟಕ್ಕೆ ಭಾಗವಹಿಸುವ ಭಾಗವಹಿಸಿರುವಂತಹ ವಿದ್ಯಾರ್ಥಿ. ಈ ವರ್ಷ ಹತ್ತನೇ ತರಗತಿಯಲ್ಲಿ ವಲಯ ಮಟ್ಟ, ತಾಲೂಕು ಮಟ್ಟದಲ್ಲಿ ಎಂಟುನೂರು ಮೀಟರ್, ಸಾವಿರದ ಐನೂರು ಮೀಟರ್, ಮೂರು ಸಾವಿರ ಮೀಟರ್ ಓಟದಲ್ಲಿ ಪ್ರಥಮ ಸ್ಥಾನವನ್ನು ಗಳಿಸಿ ಚಾಂಪಿಯನ್ ಆಗಿರುವಂತಹ ಹೆಮ್ಮೆಯ ವಿದ್ಯಾರ್ಥಿ. ಜಿಲ್ಲಾ ಮಟ್ಟದಲ್ಲಿಯೂ ಕೂಡ ಭಾಗವಹಿಸಿ ಸಾಧನೆಯನ್ನು ಮಾಡಿದ್ದಾನೆ. ಎಂಟುನೂರು ಮೀಟರ್ ಓಟದಲ್ಲಿ ತೃತೀಯ ಸ್ಥಾನವನ್ನು ಗಳಿಸಿರುವಂತಹ ವಿದ್ಯಾರ್ಥಿ ಪ್ರೀತಮ್. ಅದೇ ರೀತಿ ಹತ್ತನೇ ತರಗತಿಯ ಇನ್ನೋರ್ವ ವಿದ್ಯಾರ್ಥಿ ಅಭ್ಯಾಸ್ ಎಂಟನೇ ತರಗತಿಯಲ್ಲಿ, ಒಂಬತ್ತನೇ ತರಗತಿಯಲ್ಲಿ ಕೂಡ ಉತ್ತಮ ಸಾಧನೆ ಮಾಡಿ ತಾಲೂಕು ಮಟ್ಟದಲ್ಲಿ ಭಾಗವಹಿಸಿ ಜಿಲ್ಲಾ ಮಟ್ಟದಲ್ಲಿ ಭಾಗವಹಿಸುವ ವಿದ್ಯಾರ್ಥಿ. ಈ ವರ್ಷ ಹತ್ತನೇ ತರಗತಿಯಲ್ಲಿ ಜಿಲ್ಲಾ ಮಟ್ಟಕ್ಕೆ ಆಯ್ಕೆಯಾಗಿ ಹರ್ಡಲ್ಸ್ ಮತ್ತು ನಾನೂರು ಮೀಟರ್ ಓಟದಲ್ಲಿ ಪ್ರಥಮ ಸ್ಥಾನವನ್ನು ಗಳಿಸಿ ಜಿಲ್ಲಾ ಮಟ್ಟದಲ್ಲಿ ಭಾಗವಹಿಸಿ ಇರುವಂತಹ ವಿದ್ಯಾರ್ಥಿ ಮೊಹಮ್ಮದ್ ಸೀಸ್ ವಲಯ ಮಟ್ಟದಲ್ಲಿ ಭಾಗವಹಿಸಿ ತಾಲೂಕು ಮಟ್ಟದಲ್ಲಿ ಭಾಗವಹಿಸಿ ಜಿಲ್ಲಾ ಮಟ್ಟಕ್ಕೆ ಆಯ್ಕೆಯಾಗಿರುವ ವಿದ್ಯಾರ್ಥಿ. ಈಗ ವೇದಿಕೆಗೆ ಕ್ರೀಡಾ ಜ್ಯೋತಿ ಆಗಮಿಸಿದೆ. ಮುಖ್ಯ ಅತಿಥಿಗಳು, ಉದ್ಘಾಟಕರು ವೇದಿಕೆಯಲ್ಲಿರುವ ದೀಪವನ್ನು ಬೆಳಗಿಸುವುದರೊಂದಿಗೆ ಕಾರ್ಯಕ್ರಮದ ಚಾಲನೆಯನ್ನ ನೀಡಬೇಕು ಅಂತ ಕೇಳಿಕೊಳ್ತಾ ಇದ್ದೇವೆ. ಶ್ರೀಮತಿ ಮಮತಾ ಅವರು ದೀಪ ಬೆಳಗಿಸುವ ಮುಖಾಂತರ ಕಾರ್ಯಕ್ರಮಕ್ಕೆ, ಕ್ರೀಡಾಕೂಟಕ್ಕೆ ಚಾಲನೆಯನ್ನು ನೀಡ್ತಾ ಇದ್ದಾರೆ. ಕ್ರೀಡಾಪಟುಗಳು ಅಗ್ನಿಕುಂಡದ ಕಡೆಗೆ ಉದ್ಘಾಟಕರು ಕ್ರೀಡಾ ಜ್ಯೋತಿಯನ್ನು ಅಗ್ನಿಕುಂಡದಲ್ಲಿ ಪ್ರಜ್ವಲಿಸುವಂತೆ ಕಾಣಿಸಿದ್ದಾರೆ. ಶಾಲಾ ನಾಯಕ ನಮ್ಮ ಚಾಂಪಿಯನ್ ಕ್ರೀಡಾಪಟು ಅಗ್ನಿಕುಂಡದ ಕಡೆಗೆ ತೆರಳಿ ಅಗ್ನಿಕುಂಡವನ್ನು ಪ್ರಜ್ವಲಿಸುವ ಮುಖಾಂತರ ಕ್ರೀಡಾಕೂಟ ಉದ್ಘಾಟನೆಗೊಳ್ಳಲಿದೆ.